ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಈಗ ಇಲ್ಲಿ ಬಂದ್ಬಿಟ್ಟು ನಮ್ಮ ಏರಿಯಾದಲ್ಲಿ ಗಣಪತಿ ನೀಡ್ತಾ ಇದ್ದಾರೆ. ಹಬ್ಬ ಆಗೋದ್ಮೇಲೆ ಇಲ್ಲಿ ಆರನೇ ತಾರೀಕು ಇಡ್ತಾ ಇದ್ದಾರೆ ನೋಡಿ. ಇಲ್ಲಿ ನಮ್ಮ ನಮ್ಮ ಏರಿಯಾದಲ್ಲಿ ಇವತ್ತು ನಾಳೆ ಪ್ರತಿಷ್ಠಾಪನೆ ಮಾಡ್ತಾರೆ, ಹಾಗೆ ವಿಸರ್ಜನೆನೂ ಮಾಡ್ತಾರೆ.
ಇಲ್ಲಿ ನೋಡಿ ಎಷ್ಟು ಅಲಂಕಾರ ಮಾಡ್ತಿದ್ದಾರೆ ಗೊತ್ತಾ? ಮಾರ್ನಿಂಗು ಟೂ ತರ್ಟಿಯಿಂದನೇ ಸ್ಟಾರ್ಟ್ ಮಾಡಿದ್ದಾರೆ. ಜಸ್ಟ್ ನಮ್ಮ ಏರಿಯಾಗೆ ಒಂದು ಲೈಟಿಂಗ್ಸ್ ಹಾಕ್ತಿದ್ದಾರೆ. ತುಂಬ ತುಂಬ ಗ್ರ್ಯಾಂಡ್ ಆಗ್ತಿದ್ದಾರೆ, ನೀವು ನೋಡಬಹುದು ಇಲ್ಲಿ.
ಅಷ್ಟರೊಳಗೆ ಮುಗಿಸಿರ್ತಾರೆ. ಅದು ಹೇಗಿರುತ್ತೆ ಏನು ಅಂತ ನಾನು ತೋರಿಸ್ತೀನಿ ನಿಮಗೆ ನೋಡಿ. ಇಲ್ಲಿ ನೋಡ್ರಿ, ಇದೇ ಗಣಪತಿ. ನಾಳೆ ವಿಸರ್ಜನೆ, ಹಾಗೆ ಪ್ರತಿಷ್ಠಾಪನೆ ಪ್ರತಿಷ್ಠಾಪನೆ ವಿಸರ್ಜನೆ ಒಂದೇ ದಿನದಲ್ಲೇ ಮುಗಿಸ್ಬಿಡ್ತಾರೆ. ಇಲ್ಲೆಲ್ಲ ಫುಲ್ಲು ಡೆಕೋರೇಟ್ ಮಾಡಿಬಿಟ್ಟಿದ್ದಾರೆ ನೋಡ್ರಿ. ನಮ್ಮ ಏರಿಯಾ ಎಲ್ಲ ಮಸ್ತ್ ಡೆಕೋರೇಟ್ ಮಾಡಿದ್ದಾರೆ. ಒಂದೇ ದಿನ ಮಾಡಿದ್ರೂ ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ. ನನಗಂತೂ ತುಂಬ ಖುಷಿಯಾಗಿದೆ. ನಮ್ಮ ಮನೆ ಗೇಟ್ಗೆಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಬಟ್ ನಾನು ಗಣಪತಿದು ಈ ಥರ ಮಾಡ್ತಾರೆ ಅನ್ನೋದು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನಾಳೆ ಇನ್ನೂ ಆ ಸಂಭ್ರಮ ನೋಡೋಣ. ನನ್ನ ಜೊತೆ ನೀವು ನೋಡಿವ್ರಂತೆ ಹೇ ಯಾವ ಥರ ಇರುತ್ತೆ ಅಂತ. Wait and see tomorrow morning ten o'clock. ಹೋಗ್ತಾ ಹೋಗ್ತಾ ಇಲ್ಲಿ ರೋಡಲ್ಲಿ ಬರೋಷ್ಟೊತ್ತಿಗೆ ಉಚಿತ ತಪಾಸಣೆ ಅಂತ ಹೇಳಿದರು. ನಾವು ಅಲ್ಲಿ ಒಂದು ಸ್ವಲ್ಪ ನನಗೂ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಇಲ್ಲಿ ನೋಡಿದೆ ನಾನು. ಹಂಗಾಗಿ ನನಗೂ ಇಲ್ಲಿ ಚೆಕ್ ಮಾಡಿಸಿದ್ರು ನೋಡ್ರಿ, ಬಿ ಪಿ ಅದು ಎಲ್ಲ ಹೇಗಿದೆ ಅಂತ. R K shop B H R B P ಎಲ್ಲ ಚೆಕ್ ಮಾಡಿದ್ದಾರೆ. ಈಗ ನಂದಂತೂ ಎಲ್ಲ ನಾರ್ಮಲ್ ಇದೆಯಂತೆ, ಬಿ ಪಿ ಅಷ್ಟೇ ಸ್ವಲ್ಪ ಕಮ್ಮಿ ಇದೆ. ಇಷ್ಟರೊಳಗೆ ನಮ್ಮ ಮನೆಯವ್ರು ಇಲ್ಲಿ ಬಂದಿದ್ದಾರೆ ನೋಡಿ, ನಮ್ಮನ್ನು ಕರ್ಕೊಂಡೋಗೋಕ್ಕೆ. ಅವ್ರಿಗೊಂದು ಚೆಕ್ ಮಾಡ್ಸೋಣ, ಅವರಿಗೆ ಬಿ ಪಿ ಹೇಗಿದೆ ಅಂತ ನೋಡೋಣ ಬನ್ನಿ. ರೀ, ನೀವೊಂದು ಚೆಕ್ ಮಾಡಿಸಿ ಬರ್ರಿ, ಅವ್ರಿಗೆ ಅವ್ರಿಗೆ ಚೆಕ್ ಮಾಡ್ಸೋಣ, ಅವ್ರಿಗೆ ಚೆಕ್ ಮಾಡಿ.
ಆ್ಯಕ್ಚುಲಿ ಹೇಳಬೇಕಂದ್ರೆ ನಮ್ಮ ಮನೆಯವ್ರಿಗೆ ಎಲ್ಲನೂ ಪರ್ಫೆಕ್ಟ್ ಇರುತ್ತೆ. ಅವ್ರಿಗೆ ಬಿ ಪಿ ಆಯಿತು, ವೆಯ್ಟ್ ಆಯಿತು, ಬ್ಲಡ್ ಟೆಸ್ಟ್ ಏನೇ ಆಯಿತು, ಅವರು ಎಲ್ಲದೂ ಕೇರ್ ಭಾಳ ತೊಗೊತಾರೆ. ಹಂಗಾಗಿ ಅವ್ರದ್ದು ಪರ್ಫೆಕ್ಟ್ ಇರುತ್ತಂತ ನನ್ನ ಅನಿಸಿಕೆ. ನೋಡೋಣ ಹೇಗಿರುತ್ತಂತ ಅವ್ರದ್ದು.
ಫೋರ್ ಇಂದ ಸಿಕ್ಸ್ ಅವರ್ ಇಟ್ಟಿರ್ತಾರಂತೆ ಇಲ್ಲಿ evening. Three thirty to seven ತರ್ಟಿವರೆಗೂ ಓಪನ್ನೇ ಇರುತ್ತಂತೆ. ಇದು ಫ್ರೀ ಕ್ಯಾಂಪ್ ಅಲ್ವಾ, ಭಾಳ ಜನಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಹಂಗೆ ವಿಡಿಯೋ ಶೂಟ್ ಮಾಡಿದೆ, ಹಂಗೆ ನಾನು ಚೆಕ್ ಮಾಡಿಸ್ಕೊಂಡಿದ್ದೀನಿ ನೋಡ್ರಿ ಇಲ್ಲಿ. ಹಂಗಾಗಿ ಇದೊಂದು ನನಗೆ ತುಂಬ ಅವ್ರದ್ದು ಚೆಕ್ ಮಾಡ್ತಾ ಇದ್ದಾರೆ. ಎಷ್ಟಿದೆ ಮೇಡಮ್ ಇವ್ರದ್ದು ಬಿ ಪಿ? ಓ ಮೈ ಗಾಡ್, ನನ್ಕಿಂತಲೂ ಇನ್ನೂ ತರ್ಟಿ ಜಾಸ್ತಿ ಇದೆ
ಅಪ್ಪ ತರ್ಟಿ.
ಸರ್. ಇವ್ರು ಕರೆಕ್ಟ್ ಇದೆಯಲ್ಲ sir? Thank you so much ರೀ. ಅನ್ನಿಸ್ತಲ್ಲ, ಏನು ಅನ್ನಿಸುತ್ತೆ? ತುಂಬ ಇದು ಮಾಡ್ತಿದಾರಲ್ವ ಎಷ್ಟೋ ಜನ. ಹಾಂ, ಮಾತಾಡ್ಸಿ.
ಇಲ್ಲಿ ನೋಡ್ತಿದ್ದೀರಾ, ನಾವು ಹೋಗ್ತಾ ಉಡುಪಿ ಹೋಟೆಲ್ ಅಂತ ಹೊಸಕೋಟೆಗೆ ಹೋಗೋ ರೋಡಲ್ಲಿದೆ. ತುಂಬಾ ಅಂದ್ರೆ ತುಂಬಾ ದೊಡ್ಡದಿದೆ. ನಾನು ಮೊನ್ನೆ ಆ ಕಡೆ ಬೈರತಿ ಕ್ರಾಸ್ ಹೋಗಿರೋ ಕಡೆ ಹೋಟೆಲ್ ತುಂಬಾ ಚಿಕ್ಕದು, ಇದು ಆಲ್ಮೋಸ್ಟ್ ಬಹಳ ದೊಡ್ಡದಿದೆ. ನಮ್ಮ ಮನೆಯವರು ಹೇಳ್ದೆ ಕೇಳ್ದೆ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ ನೋಡ್ರಿ, ನಂಗೆ ಗೊತ್ತಿಲ್ಲ. ಎಷ್ಟು ಪಾರ್ಕಿಂಗ್ ಇದೆ ಅಂದ್ರೆ ಇಲ್ಲಿ ಏರಿಯಾ ತುಂಬಾ ಇದೆ ನೋಡಿ, ಎಷ್ಟು ದೊಡ್ಡ ಹೋಟೆಲ್ ಅಂತ.
ಇಲ್ಲಿ ಒಳಗಡೆ ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ, ತುಂಬ ಅಲಂಕಾರ ಮಾಡಿದ್ದಾರೆ. ನಾನಂತೂ ಮೆನು ತೊಗೊಳ್ತಾ ಇದ್ದೀನಿ, ಏನು ಆರ್ಡ್ರ್ ಮಾಡೋಣ ಅಂತ. ಆ ಕಡೆ ಶಾರ್ಟ್ ಬ್ರೇಕು ಅಲ್ಲ, ಲಂಚ್ ಬ್ರೇಕು ಅಲ್ಲ, ಡಿನ್ನರ್ದು ಅಲ್ಲ ಅನ್ನೋಂಗೆ ಆಗೋಗಿದೆ. ಅದಕ್ಕೆ ನಾನು ಡೈರೆಕ್ಟ್ ಊಟನೇ ತೊಗೊಳ್ಳೋಣ, ನಾರ್ತ್ ಇಂಡಿಯನ್ ಊಟ ನೋಡೋಣ ಅಂತ ನೋಡ್ತಾ ಇದ್ದೀನಿ. ನನಗೆ ನಾರ್ತ್ ಇಂಡಿಯನ್ ಊಟ ಅಂದರೆ ತುಂಬ ಇಷ್ಟ. ಒಂದು ಫುಲ್ ಮೀಲ್ಸ್ ಹೇಳ್ಬಿಟ್ಟಿದ್ದೀನಿ ನೋಡಿ, ನಾರ್ತ್ ಇಂಡಿಯನ್ನು ತುಂಬ ಚೆನ್ನಾಗಿರುತ್ತೆ. ಅದು ಎಷ್ಟು ಚೆನ್ನಾ ಎಷ್ಟು ಚಂದ ಅಲಂಕಾರ ಜೋಡಿಸ್ತಿದ್ದಾರೆ ನೋಡಿ, ಆ ಬೌಲ್ಸ್ ಎಲ್ಲ ಇಟ್ಬಿಟ್ಟು. ನೋಡೋಕ್ಕೆ ಹೆಂಗಿದೆ ಅಂದರೆ ಟೇಸ್ಟ್ ಹೇಗಿರುತ್ತೆ ನೋಡೋಣ ಬನ್ನಿ. ನಾರ್ತ್ ಸ್ಟೈಲ್ ಊಟದಲ್ಲಂತೂ ಕರ್ರೀಸ್ ಹೇಳಲೇಬೇಕಾಗಿಲ್ಲ, ಸ್ವೀಟು ಕರ್ರೀಸು ಸೂಪರ್ ಅಂದರೆ ಎಕ್ಸಲೆಂಟ್ ಇರುತ್ತೆ. ಅದರಲ್ಲಿ ಸ್ಪೆಷಲ್ ಏನು ಚಪಾತಿ ಕೊಟ್ಟಿಲ್ಲ, ಪೂರಿ ಕೊಟ್ಟಿಲ್ಲ, ತಂದೂರಿ ರೋಟಿ ಕೊಟ್ಟಿದ್ದಾರೆ. ಸೂಪರ್ ಕಾಂಬಿನೇಷನ್ ಇರುತ್ತೆ. ನನಗಂತೂ ಭಾಳ ಖುಷಿ. ಯಾರ್ಯಾರಿಗೆ ಈ ಥರ ಊಟ ಇಷ್ಟ ಆಗುತ್ತೋ ನನಗೆ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರಾದರೂ ಮೊದಲನೇ ಸಲ ನೋಡೋಂಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೀವು ನೋಡ್ಬೋದು, ಈಗ ನೋಡಿ ಕ್ಲಿಯರಾಗಿ ಕಾಣಿಸ್ತಿದೆ, ಅಷ್ಟೊಂದು ಲೈಟಿಂಗ್ಸ್ ಕಾಣಿಸ್ತಿಲ್ಲ. ನಾನು ಈ ಕಡೆ ಉಲ್ಟಾ ತೆಗಿತಾ ಇದ್ದೀನಲ್ಲ, ಹಂಗಾಗಿ ಕ್ಲಿಯರ್ ಪಿಕ್ಚರ್ ಕಾಣ್ತಿದೆ, ತುಂಬ ಚೆನ್ನಾಗಿದೆ.
ನಾನಂತೂ ನಾನು ನನ್ನ ಮಗ ಇಲ್ಲಿ ತಿಂದಿದ್ದಾಯಿತು. ಮಗಳಿಗೋಸ್ಕರ ಪಾರ್ಸೆಲ್ ತೊಗೊಂಡೋಗ್ತಾ ಇದ್ದೀನಿ. ಅವಳಿಗೆ ಫೇವ್ರೇಟ್ ಇಡ್ಲಿ ಅಲ್ಲ, ಹಂಗಾಗಿ ಇಡ್ಲಿ ತೊಗೊಂಡೋಗ್ತಾ ಇದ್ದೀನಿ.